ಯಲ್ಲಾಪುರ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಸಿಬ್ಬಂದಿಗಳು ಮಾಡಿದ ತಪ್ಪನ್ನ ಪ್ರತಿಷ್ಠಿತ ಸಹಕಾರಿ ಸಂಸ್ಥೆ TSS ಮೇಲೆ ಹೊರಿಸುತ್ತಿದೆ. ಈ ಬಗ್ಗೆ ಸಮಗ್ರ ತನಿಖೆಗೆ APMC ನಿರ್ದೇಶಕರಿಗೆ ಪತ್ರ ಬರೆದು ಒತ್ತಾಯಿಸಲಾಗುತ್ತದೆ ಎಂದು TSS ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ ಹೇಳಿದ್ದಾರೆ. ಶನಿವಾರ ಸಂಸ್ಥೆಯ ಪ್ರಧಾನ ಕಚೇರಿಯಲ್ಲಿ ಮಾಧ್ಯಮಗೋಷ್ಠಿ ಆಯೋಜಿಸಿ ಮಾತನಾಡಿದ TSS ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ, ದರ ವ್ಯತ್ಯಾಸ ಪ್ರಕರಣದ ಹೊಣೆಯನ್ನು APMC ಹೊರಬೇಕು. ಈ ಕ್ರಮ ನಿಂತು ನ್ಯಾಯಯುತ ಬೆಲೆ ರೈತರಿಗೆ ಸಿಗಬೇಕು ಎಂಬುದು ನಮ್ಮ ಆಗ್ರಹ. ನಮ್ಮ ಸಿಬ್ಬಂದಿ ಕೂಡ ತಪ್ಪಲ್ಲ ಎಂದು ವಾದಿಸುವುದಿಲ್ಲ ಎಂದರು.
ದುಡ್ಡು ಮಾಡ್ಲಿಕ್ಕೆ ಚುನಾವಣೆಯ ದುಡ್ಡನ್ನು ಮಾಡ್ಲಿಕ್ಕೆ ಕೋರ್ಟ್ ಕಚೇರಿಯ ದುಡ್ಡು ಮಾಡ್ಲಿಕ್ಕೆ ಹೇಳುವಂಥದ್ದನ್ನು ಅಲ್ಲಿ ಬಿಂಬಿಸ್ಲಿಕ್ಕೆ ಅವರು ಹೋದರು. ಬಹುತೇಕ ಮೊನ್ನೆಯ ವ್ಯವಸ್ಥೆ ನೋಡಿದ್ರೆ ಅವ್ರದ್ದು ಪ್ರೀ ಪ್ಲಾನ್ ಇರಬೇಕು, ಮುಂಚು ಹೀಗೆ ಆಗ್ತಾ ಇದೆ ಹೇಳುವಂಥದ್ದು ಅವ್ರಿಗೆ ಗೊತ್ತಿದೆ. ಯಾಕೆ ಕೇಳಿದ್ರೆ ಅಲ್ಲಿ A P M C ಒಳಗೆ ಇವರು ಹೋಗಿ ಅಲ್ಲಿ ಇದನ್ನ ಡಾಕ್ಯುಮೆಂಟ್ ಕೇಳಬೇಕಿದ್ರೆ ಇಲ್ಲಿಂದ ಒಬ್ಬರ ಏನು ನಾವು ಅಧಿಕಾರದಿಂದ ತೆಗೆದು ಹಾಕಿದಂತ ಒಬ್ಬ ವ್ಯಕ್ತಿ ಇದ್ದಾರೆ, ಅವರು ಫೋನ್ ಹೋಗಿ ಅವರಿಂದ ಅವ್ರು ಕೊಟ್ಟಿದ್ದಾರೆ. ಅದೇನೇ ಇರಲಿ, ಅದು ಬೇರೆ ಇದು. ಆದರೆ A P M C ಅವರು ಮೊದಲನೇ ತಿದ್ದುಪಡಿಯನ್ನು ಮಾಡಿದ್ದಾರೆ ಹೇಳುವಂಥದ್ದಕ್ಕೆ ನಾವು ದಾಖಲೆ ತೆಗೆದ. ಇದಕ್ಕೆ ನಾವು ಏನು ಅಂತ ಹೇಳುವಂಥದ್ದು ನಾವು ಅದು ಹುಡುಕಿ ಹುಡುಕ್ತಾ ಹೋದ್ವಿ. ಹೇಗೆ ದಾಖಲೆ ತೆಗೆಯೋದು? A P M C ಅವರು ಇವತ್ತು ಟೆಂಡರ್, ಮಧ್ಯಾಹ್ನ ಟೆಂಡರ್ ಆಗ್ತಾರೆ. ಟೆಂಡರ್ ಆದ ತಕ್ಷಣ ಒಂದು ಟೆಂಡರ್ ಒಂದು ಟೆಂಟೇಟಿವ್ ಆಗಿ ಒಂದು ಘೋಷಣೆ ಮಾಡ್ತಾರೆ. ಆ ಘೋಷಣೆ ಆದ ತಕ್ಷಣ ಅಲ್ಲಿ ಹೋಗಿ ವ್ಯಾಪಾರಸ್ಥರು ಯಾರ್ಯಾರಿಗೆ ಅದು ನದುರು ಚೂಕಾದೆ ಹೇಳುವಂಥದ್ದು ಏನಿದೆಯೋ A P M C ಹೋಗಿ ಅದನ್ನು ಅಲ್ಲಿ ಚೇಂಜ್ ಮಾಡ್ತಾರೆ. ಅದನ್ನು ಚೇಂಜ್ ಮಾಡಿದ ತಕ್ಷಣ ಇವರು ಎಲ್ಲೆಲ್ಲಿ ಅಂತ ಹೇಳಿ ಎಲ್ಲರಿಗೂ ಅದನ್ನು ಒಂದು ಅವರು ಲೀಸ್ಟನ್ನೇ ಕೊಡ್ತಾರೆ, ಯಾವ್ಯಾವ್ದು ಚೇಂಜಸ್ ಅಂತ ಹೇಳಿ ಲೀಸ್ಟ್ ಕೊಡ್ತಾರೆ. ಆ ನಂತರದಲ್ಲಿ ಇಲ್ಲ
Siddapura Sirsi APMCಯಲ್ಲಿ ಈ ಟೆಂಡರ್ ಹಾಕುವಲ್ಲಿ ವ್ಯತ್ಯಾಸ ಆದರೆ ರೈತ, ದಲಾಲಿ ಸಂಸ್ಥೆ, ವರ್ತಕ ಇಟ್ಟುಕೊಂಡು ಸಮಸ್ಯೆಯಾದರೆ ಇತ್ಯರ್ಥ ಮಾಡಿಕೊಳ್ಳಲಾಗುತ್ತದೆ. ಆದರೆ ಯಲ್ಲಾಪುರ APMCಯಿಂದ ಇದು ನದರ್ಚುಕ್ ಆಗಿದ್ದೇ ಅಲ್ಲ. ಈ ಟೆಂಡರ್ ವೆಬ್ಸೈಟ್ ಅಲ್ಲಿ ಜೂನ್ ಇಪ್ಪತ್ತೆರಡರ ಮಾಹಿತಿ ಕೂಡ ಕಾಣೆಯಾಗಿದೆ ಎಂದರು.
ರೈತ ಮತ್ತು ವ್ಯಾಪಾರಸ್ಥರು ಮತ್ತು ದಲಾಲಿ ಅಂದ್ರೆ ನಾವು ಎಲ್ಲರೂ ಸೇರಿಕೊಂಡು ನೋಡಿ, ಇದಕ್ಕೆ ಉದಾಹರಣೆಗೆ ನಿನ್ನೆ ಯಾವುದೋ ಒಂದು ಐಟಮು ನಲವತ್ತೆರಡು ಸಾವಿರ ಒಬ್ಬರು ಬೆಳಗೋಟಿ ಬರೆದ್ರು, ಅಂದರೆ ಅದು ನದರ್ ಚೌಕಿನಿಂದ ಆಗಿರೋದು. ಇವತ್ತು ಚಾಲಿನೇ ನಲವತ್ತೆರಡು ಸಾವಿರ ಇಲ್ಲ ರೇಟ್.
ಸೆಕೆಂಡ್ ಟೆಂಡರು ಇಪ್ಪತ್ತೆಂಟು ಸಾವಿರಕ್ಕಿತ್ತು, ಅದು ತಿಳಿಸಾಯಿತು. ಆ ಲೆಕ್ಕದ ಮೇಲೆ ಅದು ಇಪ್ಪತ್ತೆಂಟು ಸಾವಿರಕ್ಕೆ ಈಗ ಸರಾಸರಿ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಬೆಳೆಯೋದು ಅದಕ್ಕೆ ಬಿಕ್ರಿ ಆಯಿತು. ಈ ಥರದ ವ್ಯವಸ್ಥೆಗಳು ಇಲ್ಲಿ ಹೊಂದಾಣಿಕೆಯ ರೂಪದಲ್ಲಿ, ಅಂದರೆ ಯಾರಿಗೂ ರೈತರಿಗಿರ್ಬೋದು ಅಥವಾ ಬಿಡ್ ಮಾಡಿದಂತಹ ವ್ಯಾಪಾರಸ್ಥರಿರ್ಬೋದು ಅಥವಾ ದಲಾಲಿ ಮಾಡಿದಂತಹ ಇವರಿಗೆ ಯಾವ ಇದು ತೊಂದರೆನೂ ಇಲ್ಲ. ಆದರೆ ಮೊನ್ನೆ ಇಪ್ಪತ್ತೆರಡನೇ ತಾರೀಕಿಗೆ ಒಂದು ಟೆಂಡರ್ ಇದರೊಳಗೆ A P M C tender ಈ ಟೆಂಡರ್ ವ್ಯವಸ್ಥೆಯೊಳಗೆ ನಮಗೆ ಕಂಡು ಬಂತದ್ದು ಕಂಡು ಬಂದಂಥದ್ದು ಯಲ್ಲಾಪುರದಲ್ಲಿ. ಯಲ್ಲಾಪುರದಲ್ಲಿ ಒಟ್ಟು ನಾಲ್ಕು ಖಾಸಗಿ
ಶಿರಸಿಯಲ್ಲಿ ನಡೆದ ರೀತಿಯಲ್ಲಿಯೇ ಯಲ್ಲಾಪುರ ಶಾಖೆಯಲ್ಲಿಯೂ ಈ ಟೆಂಡರ್ ವ್ಯವಸ್ಥೆಯಿಂದ ನಾಲ್ಕು ಖಾಸಗಿ ವರ್ತಕರು, ಮೂರು ಸಂಘಗಳು ಸೇರಿ ಏಳು ಟೆಂಡರುದಾರರು ಇದ್ದಾರೆ. ಮೊದಲಿನಿಂದಲೂ ನಡೆಯುತ್ತಿದೆ ಎನ್ನುತ್ತಿದ್ದಾರೆ. ಈ ಬಗ್ಗೆ ಸಮಗ್ರ ತನಿಖೆ ಆಗಬೇಕು. ನಮ್ಮ ಸಿಬ್ಬಂದಿಗೂ ನೋಟಿಸ್ ಕೊಟ್ಟಿದ್ದಾರೆ, ನಮಗೂ APMC ನೋಟಿಸ್ ಕೊಟ್ಟಿದ್ದಾರೆ ಎಂದು ವಿವರಿಸಿದರು.
ನಾವು ಗೌರ್ಮೆಂಟಿಗೆ ಮತ್ತು ಅಧಿಕಾರಿ ಮೇಲಧಿಕಾರಿಗಳಿಗೆ ಇದನ್ನು ನಾವು ಮನವಿ ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಇದು ಆಗಬಾರ್ದು, ಈ ಥರದ್ದು ಇದು ಆಗಬಾರ್ದು. ರೈತರಿಗೆ ಮೋಸ ಹೋಗುವಂತಹ ಕೆಲಸವನ್ನು ನೀವು, ಯಾಕೆಂದ್ರೆ ಇಲ್ಲಿ ಏನಾಗಿದೆ, ಎಲ್ಲ ವ್ಯಾಪಾರಸ್ಥರು ಸಹಿತವಾಗಿ ಯಾರು ಬಿಡ್ಡುದಾರರು ಇರ್ತಾರೋ ಎಲ್ಲರೂ ಹೋಗಿ ಮಾಡಲಿಲ್ಲ. ಕೆಲವೊಂದು ಈಗ ಅವರಿಗೆ ನದುಚುಕಾದಂಥದ್ದು ಅಥವಾ ಮುಲ್ಚುಕಾಗಿ ಬರೆದಂಥದ್ದು ಸ್ವಾಭಾವಿಕವಾಗಿ.
ಯಾವತ್ತೂ ರೈತರ ಗಮನಕ್ಕೆ ತರದೆ ಟೆಂಡರ್ ತಿದ್ದುಪಡಿ ಮಾಡುವುದಿಲ್ಲ. ಯಲ್ಲಾಪುರ APMC ಸಿಬ್ಬಂದಿ ಮಾಡುತ್ತಿರುವ ಉದ್ದೇಶಪೂರ್ವಕ ವ್ಯವಹಾರವನ್ನ TSS ಸಿಬ್ಬಂದಿ ಮೇಲೆ ಹಾಕುವ ಪ್ರಯತ್ನ ಆಗುತ್ತಿದೆ. ರೈತರಿಗೆ ಮೋಸ ಮಾಡುವ ಪ್ರಯತ್ನ ಸರಿಯಲ್ಲ ಎಂದರು. ನಾವು ತಪ್ಪಿಗೆ ಬಾಧ್ಯಸ್ಥರಲ್ಲ, ಅನ್ಯಾಯ ಆಗಿದ್ದವರಿಗೆ ಸರಿಪಡಿಸುವ ಜವಾಬ್ದಾರಿ ಇದೆ. ರೈತರಿಗೆ ಅನ್ಯಾಯ ಸರಿ ಮಾಡಿಕೊಡಲಾಗುತ್ತದೆ ಎಂದು ಹೇಳಿದರು. ಸಂಸ್ಥೆಗೆ ಅನ್ಯಾಯ ಮಾಡುವ ಸಿಬ್ಬಂದಿ ರಕ್ಷಣೆ ಮಾಡುವ ವ್ಯವಹಾರವೇ ಇಲ್ಲ. ಈ ವ್ಯವಸ್ಥೆಯನ್ನ ಯಲ್ಲಾಪುರದಲ್ಲಿ ಸರಿ ಮಾಡಬೇಕಿದೆ. ಎಲ್ಲರನ್ನೂ ವಿಶ್ವಾಸ ಪಡೆದು ಕೆಲಸ ಮಾಡುತ್ತಿದೆ ಎಂದರು. ಈ ವೇಳೆ ಉಪಾಧ್ಯಕ್ಷ ಎಂಎನ್ ಭಟ್, ನಿರ್ದೇಶಕರಾದ ಕೊಪ್ಪಲತೋಟ ಜೋಶಿ, ರವೀಂದ್ರ ಹೆಗಡೆ ಹಿರೇಕೈ, ರವೀಂದ್ರ ಹಳದೋಟ, ಡಿವಿ ಹೆಗಡೆ, ನರಸಿಂಹ ಹೆಗಡೆ, ವ್ಯವಸ್ಥಾಪಕ ಗೋಪಾಲ್ ಹೆಗಡೆ ಮೊದಲಾದವರು ಉಪಸ್ಥಿತರಿದ್ದರು. Nudisiri news desk, Sirsi.